ಈಗ ಗುಜರಾತ್ನಲ್ಲಿ ಹೆಸರಿಗೂ ಇಲ್ಲದ ಹಲವು ಪಕ್ಷಗಳು 4,000 ಕೋಟಿಗೂ ಅಧಿಕ ಹಣವನ್ನು ದೇಣಿಗೆಯಾಗಿ ವಸೂಲಿ ಮಾಡಿರುವ ಕಥೆಯೊಂದು ಬಯಲಾಗಿದೆ. ಈ ಅಷ್ಟೂ ಪಕ್ಷಗಳು ಒಟ್ಟಾರೆ 43 ಅಭ್ಯರ್ಥಿಗಳನ್ನ ಮಾತ್ರ ಕಣಕ್ಕಿಳಿಸಿದ್ವು ಮತ್ತು ಪಡೆದ ಮತಗಳು ಕೇವಲ 54,069. ಆದರೂ ಅವು 4,300 ಕೋಟಿ ರೂಪಾಯಿ ದೇಣಿಗೆಯನ್ನ ಸಂಗ್ರಹಿಸಿದ್ವು. ಹೌದು, 4,300 ಕೋಟಿ ರೂಪಾಯಿ. ಮತ್ತದರಲ್ಲಿ ಅವು ಖರ್ಚು ಮಾಡಿದ್ದೆಷ್ಟು ಅನ್ನೋದನ್ನ ತಿಳಿದ್ರೆ ನಿಜಕ್ಕೂ ನೀವು ಆಘಾತಗೊಳ್ತೀರಿ. ಈ ಅನಾಮಿಕ ರಾಜಕೀಯ ಪಕ್ಷಗಳು ಹೇಗೆ ಇಷ್ಟು ದೊಡ್ಡ ಮೊತ್ತವನ್ನ ದೇಣಿಗೆಯಾಗಿ ಪಡೆಯೋಕೆ ಸಾಧ್ಯ ಆಯಿತು? ಹೇಗವು ಚುನಾವಣಾ ಆಯೋಗವನ್ನ ವಂಚಿಸಿದ್ವು ಮತ್ತಿದು ಬಯಲಿಗೆ ಬಂದಿದ್ ಹೇಗೆ? ಇದನ್ನೂ ಗುಜರಾತ್ ಮಾಡೆಲ್ ಅಂತ ಕರಿಬೇಕಾ? ಗುಜರಾತ್ನಲ್ಲಿ 10 ಅನಾಮಿಕ ರಾಜಕೀಯ ಪಕ್ಷಗಳು 5 ವರ್ಷಗಳಲ್ಲಿ 4,300 ಕೋಟಿ ರೂಪಾಯಿ ಮೌಲ್ಯದ ದೇಣಿಗೆಯನ್ನ ಪಡ್ಕೊಂಡಿವೆ. ಜನ ಆ ಪಕ್ಷಗಳ ಹೆಸರನ್ನೇ ಯಾವತ್ತೂ ಕೇಳಿರ್ಲಿಕ್ಕಿಲ್ಲ. ಆದರೆ ಅವು ಮಾತ್ರ ಚುನಾವಣೆ ಹೆಸರಲ್ಲಿ ಸಾವಿರಾರು ಕೋಟಿ ದೇಣಿಗೆಯನ್ನ ಪಡೀತಿವೆ. ಗುಜರಾತ್ನಲ್ಲಿ ನಡೆದ ಕಳೆದ 3 ಚುನಾವಣೆಗಳಲ್ಲಿ ಈ ಪಕ್ಷಗಳು 43 ಅಭ್ಯರ್ಥಿಗಳನ್ನ ಮಾತ್ರ ಕಣಕ್ಕಿಳಿಸಿದ್ವು ಮತ್ತು ಈ 43 ಅಭ್ಯರ್ಥಿಗಳು 3 ಚುನಾವಣೆಗಳಲ್ಲಿ ಗಳಿಸಿರೋದು 54,069 ಮತಗಳನ್ನ ಮಾತ್ರ. ಆದರೆ ಈ ರಾಜಕೀಯ ಪಕ್ಷಗಳು 4,300 ಕೋಟಿ ರೂಪಾಯಿ ದೇಣಿಗೆಯನ್ನ ಪಡ್ಕೊಂಡಿವೆ. ಇಷ್ಟೊಂದು ದೊಡ್ಡ ಮೊತ್ತದ ದೇಣಿಗೆ ಪಡೆದ ಆ ರಾಜಕೀಯ ಪಕ್ಷಗಳು ಯಾವ್ಯಾವು ಅಂತ ನೋಡೋದಾದ್ರೆ, ದೈನಿಕ್ ಭಾಸ್ಕರ್ ವರದಿ ಪ್ರಕಾರ ಈ 10 ಅನಾಮಿಕ ರಾಜಕೀಯ ಪಕ್ಷಗಳು ಚುನಾವಣಾ ವರದಿಯಲ್ಲಿ ತಮ್ಮ ವೆಚ್ಚ ಕೇವಲ 39 ಲಕ್ಷ ಅಂತ ತೋರಿಸಿವೆ. ಆದರೆ ಆಡಿಟ್ ವರದಿಯಲ್ಲಿ ಅವುಗಳ ವೆಚ್ಚ 3,500 ಕೋಟಿ ಅಂತ ಇದೆ. ಆ 10 ಪಕ್ಷಗಳು ಯಾವ್ಯಾವು ಮತ್ತವುಗಳು ಮಾಡಿದ ಲೂಟಿಯ ವಿವರವನ್ನ ಒಮ್ಮೆ ನೋಡೋದಾದ್ರೆ, ಲೋಕಶಾಹಿ ಸತ್ತಾ ಪಕ್ಷ ಪಡೆದ ದೇಣಿಗೆ 1,045 ಕೋಟಿ ರೂಪಾಯಿ, ತೋರಿಸಿರುವ ಖರ್ಚು 1,031 ಕೋಟಿ ರೂಪಾಯಿ, ನಿಜವಾಗಿಯೂ ಮಾಡಿರುವ ಖರ್ಚು 2,27,000 ರೂಪಾಯಿ. ಲೋಕಶಾಹಿ ಸತ್ತಾ ಪಕ್ಷ ಕೊನೆಯದಾಗಿ 2017ರಲ್ಲಿ ಗುಜರಾತ್ ವಿಧಾನಸಭೆ ಚುನಾವಣೆಯಲ್ಲಿ ಭಾಗವಹಿಸಿತ್ತು. ಅದರ ನಂತರ ಈ ಪಕ್ಷ ಚುನಾವಣೆಯಲ್ಲಿ ಸ್ಪರ್ಧಿಸಿಲ್ಲ. ಸತ್ಯವಾದಿ ರಕ್ಷಕ್ ಪಕ್ಷ ಪಡೆದ ದೇಣಿಗೆ 416 ಕೋಟಿ ರೂಪಾಯಿ, ತೋರಿಸಿರುವ ಖರ್ಚು 416 ಕೋಟಿ, ನಿಜವಾಗಿಯೂ ಮಾಡಿರುವ ವೆಚ್ಚ ಕೇವಲ 1.43 ಲಕ್ಷ. ನ್ಯೂ ಇಂಡಿಯಾ ಯುನೈಟೆಡ್ ಪಾರ್ಟಿ ಪಡೆದ ದೇಣಿಗೆ 608 ಕೋಟಿ, ತೋರಿಸಿರುವ ಖರ್ಚು 407 ಕೋಟಿ, ನಿಜವಾಗಿಯೂ ಮಾಡಿರುವ ಖರ್ಚು 1,61,000. ಭಾರತೀಯ ನ್ಯಾಷನಲ್ ಜನತಾದಳ ಪಡೆದ ದೇಣಿಗೆ 962 ಕೋಟಿ ರೂಪಾಯಿ, ತೋರಿಸಿರುವ ಖರ್ಚು 961 ಕೋಟಿ ರೂಪಾಯಿ, ನಿಜವಾದ ಖರ್ಚು 2.83 ಲಕ್ಷ ರೂಪಾಯಿ. ಸ್ವತಂತ್ರ ಅಭಿವ್ಯಕ್ತಿ ಪಾರ್ಟಿ ಪಡೆದ ದೇಣಿಗೆ 663 ಕೋಟಿ ರೂಪಾಯಿ, ತೋರಿಸಿರುವ ಖರ್ಚು 73 ಕೋಟಿ, ನಿಜವಾದ ಖರ್ಚು 12,18,000. ಭಾರತೀಯ ಜನ ಪರಿಷತ್ ಪಡೆದ ದೇಣಿಗೆ 249 ಕೋಟಿ, ತೋರಿಸಿರುವ ಖರ್ಚು 247 ಕೋಟಿ, ನಿಜವಾದ ಖರ್ಚು 14,50,000 ರೂಪಾಯಿ. ಸೌರಾಷ್ಟ್ರ ಜನತಾ ಪಕ್ಷ ಪಡೆದ ದೇಣಿಗೆ 200 ಕೋಟಿ, ತೋರಿಸಿರುವ ಖರ್ಚು 199 ಕೋಟಿ, ನಿಜವಾದ ಖರ್ಚು 1.47 ಲಕ್ಷ. ಜನಮನ ಪಕ್ಷ ಪಡೆದ ದೇಣಿಗೆ 133 ಕೋಟಿ, ತೋರಿಸಿರುವ ಖರ್ಚು 133 ಕೋಟಿ, ನಿಜವಾದ ಖರ್ಚು 1.31 ಲಕ್ಷ. ಮಾನವಾಧಿಕಾರ ನ್ಯಾಷನಲ್ ಪಾರ್ಟಿ ಪಡೆದ ದೇಣಿಗೆ 120 ಕೋಟಿ, ಖರ್ಚಿನ ಆಡಿಟ್ ವಿವರ ಅಲಭ್ಯ, ನಿಜವಾದ ಖರ್ಚು ಬರೀ 82,000 ರೂಪಾಯಿ. ಗರೀಬ್ ಕಲ್ಯಾಣ್ ಪಾರ್ಟಿ ಪಡೆದ ದೇಣಿಗೆ 138 ಕೋಟಿ, ಖರ್ಚಿನ ಆಡಿಟ್ ವಿವರ ಅಲಭ್ಯ, ನಿಜವಾದ ಖರ್ಚು 3.27 ಲಕ್ಷ. ದೊಡ್ಡ ಮೊತ್ತದ ದೇಣಿಗೆಯನ್ನ ನೀಡ್ತಿದ್ರೆ ನೀವು ಪ್ಯಾನ್ ಕಾರ್ಡ್ ಸಂಖ್ಯೆ ನೀಡಬೇಕು ಅಂತ ನಿಯಮ ಹೇಳುತ್ತೆ. ಆದರೆ ಸತ್ಯವಾದಿ ರಕ್ಷಕ್ ಪಕ್ಷ ಪ್ಯಾನ್ ಕಾರ್ಡ್ ಇಲ್ಲದೆ ನೂರಾರು ಕೋಟಿ ದೇಣಿಗೆ ಪಡೆದಿರುವುದನ್ನ ವರದಿ ಬಹಿರಂಗಪಡಿಸಿದೆ. ದೇಣಿಗೆ ಪಡೆದ ವಿಷಯವಾಗಿ ಸರಿಯಾದ ವಿವರ ನೀಡೋದಕ್ಕೆ ಈ ಪಕ್ಷಗಳ ಮುಖ್ಯಸ್ಥರು ಅಂತ ಅನ್ಸ್ಕೊಂಡವರು ತಯಾರಿಲ್ಲ ಅನ್ನೋದನ್ನು ಕೂಡ ವರದಿ ಹೇಳಿದೆ. ಗುಜರಾತ್ನ ಮುಖ್ಯ ಚುನಾವಣಾ ಆಯುಕ್ತರ ವರದಿಯ ಪ್ರಕಾರ ಈ ಎಲ್ಲ 10 ಪಕ್ಷಗಳು 23 ರಾಜ್ಯಗಳ ಜನರಿಂದ ದೇಣಿಗೆ ಪಡೆದಿವೆ. ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅಂದ್ರೆ ಎಡಿಆರ್ ವರದಿ ಪ್ರಕಾರ ಈ ಎಲ್ಲ 10 ರಾಜಕೀಯ ಪಕ್ಷಗಳ ವಿರುದ್ಧ ಹಣ ವರ್ಗಾವಣೆ ಅಥವಾ ತೆರಿಗೆ ವಂಚನೆಯ ಆರೋಪಗಳಿವೆ. ಚುನಾವಣೆಯಲ್ಲಿ ಬಹಳ ಕಡಿಮೆ ಮೊತ್ತದ ಹಣವನ್ನ ಖರ್ಚು ಮಾಡಲಾಗಿದೆ, ಆದರೆ ಆಡಿಟ್ ವರದಿಯಲ್ಲಿ ಅದನ್ನ ಸಿಕ್ಕಾಪಟ್ಟೆ ಜಾಸ್ತಿ ತೋರಿಸಲಾಗಿದೆ. ಅಂದ್ರೆ ಹಣವನ್ನ ಬೇರೆ ಕಡೆಗೆ ವರ್ಗಾಯಿಸಿರುವುದು ಸ್ಪಷ್ಟ. ಈ ಅನುಮಾನದ ಆಧಾರದ ಮೇಲೆ ಗುಜರಾತ್ನ ಮುಖ್ಯ ಚುನಾವಣಾಧಿಕಾರಿ ಈ ಪಕ್ಷಗಳ ವಿರುದ್ಧ ಆದಾಯ ತೆರಿಗೆ ತನಿಖೆಗೆ ಒತ್ತಾಯಿಸುತ್ತಿದ್ದಾರೆ. ಅಲ್ಲದೆ ಈ ಪಕ್ಷಗಳನ್ನ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ, ಅಂದ್ರೆ ಅವುಗಳ ನೋಂದಣಿಯನ್ನು ರದ್ದುಗೊಳಿಸಲಾಗಿದೆ. ಚುನಾವಣಾ ಬಾಂಡ್ಗಳ ಕುರಿತು ದೇಶದಲ್ಲಿ ಭಾರೀ ಕೋಲಾಹಲ ಉಂಟಾಗಿತ್ತು. ಅದರ ಪಾರದರ್ಶಕತೆ ಮತ್ತು ರಾಜಕೀಯ ಪಕ್ಷಗಳು ಪಡೆದ ದೇಣಿಗೆಗಳ ಬಗ್ಗೆ ಸಾಕಷ್ಟು ವಿವಾದ ಎದ್ದಿತ್ತು. ಬಿಜೆಪಿ, ಕಾಂಗ್ರೆಸ್, ಎಸ್ಪಿ, ಟಿಎಂಸಿ, ಎನ್ಸಿಪಿ ಅಂತಹ ಪ್ರತಿಯೊಂದು ರಾಷ್ಟ್ರೀಯ ಅಥವಾ ಪ್ರಾದೇಶಿಕ ಪಕ್ಷಗಳು ಆರೋಪ ಪ್ರತ್ಯಾರೋಪದಲ್ಲಿ ತೊಡಗಿದ್ವು. ಕೊನೆಗೆ ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ ಅಸಂವಿಧಾನಿಕ ಅಂತ ಅದನ್ನು ರದ್ದುಪಡಿಸಿತು. ಚುನಾವಣಾ ಬಾಂಡ್ ಮೂಲಕ ನೀಡಲಾದ ಮೊತ್ತದ ವಿವರ ಬಹಿರಂಗಪಡಿಸುವಂತೆ ಆದೇಶಿಸಿತು. ಆಗ ಬಹಿರಂಗವಾದ ಮಾಹಿತಿಯಲ್ಲಿ ಒಟ್ಟು ಸಂಗ್ರಹವಾದ ಚುನಾವಣಾ ಬಾಂಡ್ ದೇಣಿಗೆಯಲ್ಲಿ ಅರ್ಧಕ್ಕೂ ಹೆಚ್ಚು ಮೊತ್ತ ಬಿಜೆಪಿ ಒಂದೇ ಪಕ್ಷಕ್ಕೆ ಹೋಗಿರೋದು ಕಂಡುಬಂತು. ಹಾಗಿರುವಾಗಲೇ ಗುಜರಾತ್ನ 10 ಅನಾಮಿಕ ಸಣ್ಣ ರಾಜಕೀಯ ಪಕ್ಷಗಳು ಸಾವಿರಾರು ಕೋಟಿ ದೇಣಿಗೆ ಪಡೆದಿರುವ ವಿಷಯ ಆಘಾತಕಾರಿಯಾಗಿದೆ. ಗುಜರಾತ್ನಲ್ಲಿ ನಕಲಿ ಪೊಲೀಸ್ ಸ್ಟೇಷನ್, ನಕಲಿ ನ್ಯಾಯಾಲಯ, ನಕಲಿ ಐಎಎಸ್ ಅಧಿಕಾರಿ, ನಕಲಿ ಟೋಲ್ ಪ್ಲಾಜಾ ಎಲ್ಲವೂ ಪತ್ತೆಯಾಗಿವೆ. ಈಗ ನಕಲಿ ರಾಜಕೀಯ ಪಕ್ಷಗಳ ಸರದಿ. ಪ್ರಧಾನಿ ಮೋದಿ ಹಾಗೂ ಗೃಹ ಸಚಿವ ಅಮಿತ್ ಶಾ ಅವರ ತವರು ರಾಜ್ಯದಲ್ಲಿ ಇನ್ನೂ ಏನೇನು ಪತ್ತೆಯಾಗಲಿದೆ ಅಂತ ಕಾದ್ ನೋಡಬೇಕಿದೆ. ಚುನಾವಣಾ ಬಾಂಡ್ಗಳ ಹೆಸರಲ್ಲಿ ಕೋಟಿ ಕೋಟಿ ದೋಚಲಾಯಿತು ಅನ್ನೋದನ್ನ ನೋಡಿದ್ದೀವಿ. ಈಗ ಗುಜರಾತ್ನಲ್ಲಿ ಹೆಸರಿಗೂ ಇಲ್ಲದ ಹಲವು ಪಕ್ಷಗಳು 4,000 ಕೋಟಿಗೂ ಅಧಿಕ ಹಣವನ್ನ ದೇಣಿಗೆಯಾಗಿ ವಸೂಲಿ ಮಾಡಿರುವ ಕಥೆಯೊಂದು ಬಯಲಾಗಿದೆ. ಈ ಅಷ್ಟೂ ಪಕ್ಷಗಳು ಒಟ್ಟಾರೆ 43 ಅಭ್ಯರ್ಥಿಗಳನ್ನ ಮಾತ್ರ ಕಣಕ್ಕಿಳಿಸಿದ್ವು ಮತ್ತು ಪಡೆದ ಮತಗಳು ಕೇವಲ 54,069. ಆದರೂ ಅವು 4,300 ಕೋಟಿ ರೂಪಾಯಿ ದೇಣಿಗೆಯನ್ನ ಸಂಗ್ರಹಿಸಿದ್ವು. ಹೌದು, 4,300 ಕೋಟಿ ರೂಪಾಯಿ. ಮತ್ತದರಲ್ಲಿ ಅವು ಖರ್ಚು ಮಾಡಿದ್ದೆಷ್ಟು ಅನ್ನೋದನ್ನ ತಿಳಿದ್ರೆ ನಿಜಕ್ಕೂ ನೀವು ಆಘಾತಗೊಳ್ತೀರಿ. ಈ ಅನಾಮಿಕ ರಾಜಕೀಯ ಪಕ್ಷಗಳು ಹೇಗೆ ಇಷ್ಟು ದೊಡ್ಡ ಮೊತ್ತವನ್ನ ದೇಣಿಗೆಯಾಗಿ ಪಡೆಯೋಕೆ ಸಾಧ್ಯ ಆಯಿತು? ಹೇಗವು ಚುನಾವಣಾ ಆಯೋಗವನ್ನ ವಂಚಿಸಿದ್ವು ಮತ್ತಿದು ಬಯಲಿಗೆ ಬಂದಿದ್ ಹೇಗೆ? ಇದನ್ನೂ ಗುಜರಾತ್ ಮಾಡೆಲ್ ಅಂತ ಕರಿಬೇಕಾ? ಗುಜರಾತ್ನಲ್ಲಿ 10 ಅನಾಮಿಕ ರಾಜಕೀಯ ಪಕ್ಷಗಳು 5 ವರ್ಷಗಳಲ್ಲಿ 4,300 ಕೋಟಿ ರೂಪಾಯಿ ಮೌಲ್ಯದ ದೇಣಿಗೆಯನ್ನ ಪಡ್ಕೊಂಡಿವೆ.
ಜನ ಆ ಪಕ್ಷಗಳ ಹೆಸರನ್ನೇ ಯಾವತ್ತೂ ಕೇಳಿರ್ಲಿಕ್ಕಿಲ್ಲ. ಆದರೆ ಅವು ಮಾತ್ರ ಚುನಾವಣೆ ಹೆಸರಲ್ಲಿ ಸಾವಿರಾರು ಕೋಟಿ ದೇಣಿಗೆಯನ್ನ ಪಡೀತಿವೆ. ಗುಜರಾತ್ನಲ್ಲಿ ನಡೆದ ಕಳೆದ 3 ಚುನಾವಣೆಗಳಲ್ಲಿ ಈ ಪಕ್ಷಗಳು 43 ಅಭ್ಯರ್ಥಿಗಳನ್ನ ಮಾತ್ರ ಕಣಕ್ಕಿಳಿಸಿದ್ವು ಮತ್ತು ಈ 43 ಅಭ್ಯರ್ಥಿಗಳು 3 ಚುನಾವಣೆಗಳಲ್ಲಿ ಗಳಿಸಿರೋದು 54,069 ಮತಗಳನ್ನ ಮಾತ್ರ. ಆದರೆ ಈ ರಾಜಕೀಯ ಪಕ್ಷಗಳು 4,300 ಕೋಟಿ ರೂಪಾಯಿ ದೇಣಿಗೆಯನ್ನ ಪಡ್ಕೊಂಡಿವೆ. ಇಷ್ಟೊಂದು ದೊಡ್ಡ ಮೊತ್ತದ ದೇಣಿಗೆ ಪಡೆದ ಆ ರಾಜಕೀಯ ಪಕ್ಷಗಳು ಯಾವ್ಯಾವು ಅಂತ ನೋಡೋದಾದ್ರೆ, ದೈನಿಕ್ ಭಾಸ್ಕರ್ ವರದಿ ಪ್ರಕಾರ ಈ 10 ಅನಾಮಿಕ ರಾಜಕೀಯ ಪಕ್ಷಗಳು ಚುನಾವಣಾ ವರದಿಯಲ್ಲಿ ತಮ್ಮ ವೆಚ್ಚ ಕೇವಲ 39 ಲಕ್ಷ ಅಂತ ತೋರಿಸಿವೆ. ಆದರೆ ಆಡಿಟ್ ವರದಿಯಲ್ಲಿ ಅವುಗಳ ವೆಚ್ಚ 3,500 ಕೋಟಿ ಅಂತ ಇದೆ. ಆ 10 ಪಕ್ಷಗಳು ಯಾವ್ಯಾವು ಮತ್ತವುಗಳು ಮಾಡಿದ ಲೂಟಿಯ ವಿವರವನ್ನ ಒಮ್ಮೆ ನೋಡೋದಾದ್ರೆ, ಲೋಕಶಾಹಿ ಸತ್ತಾ ಪಕ್ಷ ಪಡೆದ ದೇಣಿಗೆ 1,045 ಕೋಟಿ ರೂಪಾಯಿ, ತೋರಿಸಿರುವ ಖರ್ಚು 1,031 ಕೋಟಿ ರೂಪಾಯಿ, ನಿಜವಾಗಿಯೂ ಮಾಡಿರುವ ಖರ್ಚು 2,27,000 ರೂಪಾಯಿ. ಲೋಕಶಾಹಿ ಸತ್ತಾ ಪಕ್ಷ ಕೊನೆಯದಾಗಿ 2017ರಲ್ಲಿ ಗುಜರಾತ್ ವಿಧಾನಸಭೆ ಚುನಾವಣೆಯಲ್ಲಿ ಭಾಗವಹಿಸಿತ್ತು. ಅದರ ನಂತರ ಈ ಪಕ್ಷ ಚುನಾವಣೆಯಲ್ಲಿ ಸ್ಪರ್ಧಿಸಿಲ್ಲ. ಸತ್ಯವಾದಿ ರಕ್ಷಕ್ ಪಕ್ಷ ಪಡೆದ ದೇಣಿಗೆ 416 ಕೋಟಿ ರೂಪಾಯಿ, ತೋರಿಸಿರುವ ಖರ್ಚು 416 ಕೋಟಿ, ನಿಜವಾಗಿಯೂ ಮಾಡಿರುವ ವೆಚ್ಚ ಕೇವಲ 1.43 ಲಕ್ಷ. ನ್ಯೂ ಇಂಡಿಯಾ ಯುನೈಟೆಡ್ ಪಾರ್ಟಿ ಪಡೆದ ದೇಣಿಗೆ 608 ಕೋಟಿ, ತೋರಿಸಿರುವ ಖರ್ಚು 407 ಕೋಟಿ, ನಿಜವಾಗಿಯೂ ಮಾಡಿರುವ ಖರ್ಚು 1,61,000. ಭಾರತೀಯ ನ್ಯಾಷನಲ್ ಜನತಾದಳ ಪಡೆದ ದೇಣಿಗೆ 962 ಕೋಟಿ ರೂಪಾಯಿ, ತೋರಿಸಿರುವ ಖರ್ಚು 961 ಕೋಟಿ ರೂಪಾಯಿ, ನಿಜವಾದ ಖರ್ಚು 2.83 ಲಕ್ಷ ರೂಪಾಯಿ. ಸ್ವತಂತ್ರ ಅಭಿವ್ಯಕ್ತಿ ಪಾರ್ಟಿ ಪಡೆದ ದೇಣಿಗೆ 663 ಕೋಟಿ ರೂಪಾಯಿ, ತೋರಿಸಿರುವ ಖರ್ಚು 73 ಕೋಟಿ, ನಿಜವಾದ ಖರ್ಚು 12,18,000. ಭಾರತೀಯ ಜನ ಪರಿಷತ್ ಪಡೆದ ದೇಣಿಗೆ 249 ಕೋಟಿ, ತೋರಿಸಿರುವ ಖರ್ಚು 247 ಕೋಟಿ, ನಿಜವಾದ ಖರ್ಚು 14,50,000 ರೂಪಾಯಿ. ಸೌರಾಷ್ಟ್ರ ಜನತಾ ಪಕ್ಷ ಪಡೆದ ದೇಣಿಗೆ 200 ಕೋಟಿ, ತೋರಿಸಿರುವ ಖರ್ಚು 199 ಕೋಟಿ, ನಿಜವಾದ ಖರ್ಚು 1.47 ಲಕ್ಷ. ಜನಮನ ಪಕ್ಷ ಪಡೆದ ದೇಣಿಗೆ 133 ಕೋಟಿ, ತೋರಿಸಿರುವ ಖರ್ಚು 133 ಕೋಟಿ, ನಿಜವಾದ ಖರ್ಚು 1.31 ಲಕ್ಷ. ಮಾನವಾಧಿಕಾರ ನ್ಯಾಷನಲ್ ಪಾರ್ಟಿ ಪಡೆದ ದೇಣಿಗೆ 120 ಕೋಟಿ, ಖರ್ಚಿನ ಆಡಿಟ್ ವಿವರ ಅಲಭ್ಯ, ನಿಜವಾದ ಖರ್ಚು ಬರೀ 82,000 ರೂಪಾಯಿ. ಗರೀಬ್ ಕಲ್ಯಾಣ್ ಪಾರ್ಟಿ ಪಡೆದ ದೇಣಿಗೆ 138 ಕೋಟಿ, ಖರ್ಚಿನ ಆಡಿಟ್ ವಿವರ ಅಲಭ್ಯ, ನಿಜವಾದ ಖರ್ಚು 3.27 ಲಕ್ಷ. ದೊಡ್ಡ ಮೊತ್ತದ ದೇಣಿಗೆಯನ್ನ ನೀಡ್ತಿದ್ರೆ ನೀವು ಪ್ಯಾನ್ ಕಾರ್ಡ್ ಸಂಖ್ಯೆ ನೀಡಬೇಕು ಅಂತ ನಿಯಮ ಹೇಳುತ್ತೆ. ಆದರೆ ಸತ್ಯವಾದಿ ರಕ್ಷಕ್ ಪಕ್ಷ ಪ್ಯಾನ್ ಕಾರ್ಡ್ ಇಲ್ಲದೆ ನೂರಾರು ಕೋಟಿ ದೇಣಿಗೆ ಪಡೆದಿರುವುದನ್ನ ವರದಿ ಬಹಿರಂಗಪಡಿಸಿದೆ. ದೇಣಿಗೆ ಪಡೆದ ವಿಷಯವಾಗಿ ಸರಿಯಾದ ವಿವರ ನೀಡೋದಕ್ಕೆ ಈ ಪಕ್ಷಗಳ ಮುಖ್ಯಸ್ಥರು ಅಂತ ಅನ್ಸ್ಕೊಂಡವರು ತಯಾರಿಲ್ಲ ಅನ್ನೋದನ್ನು ಕೂಡ ವರದಿ ಹೇಳಿದೆ. ಗುಜರಾತ್ನ ಮುಖ್ಯ ಚುನಾವಣಾ ಆಯುಕ್ತರ ವರದಿಯ ಪ್ರಕಾರ ಈ ಎಲ್ಲ 10 ಪಕ್ಷಗಳು 23 ರಾಜ್ಯಗಳ ಜನರಿಂದ ದೇಣಿಗೆ ಪಡೆದಿವೆ. ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅಂದ್ರೆ ಎಡಿಆರ್ ವರದಿ ಪ್ರಕಾರ ಈ ಎಲ್ಲ 10 ರಾಜಕೀಯ ಪಕ್ಷಗಳ ವಿರುದ್ಧ ಹಣ ವರ್ಗಾವಣೆ ಅಥವಾ ತೆರಿಗೆ ವಂಚನೆಯ ಆರೋಪಗಳಿವೆ. ಚುನಾವಣೆಯಲ್ಲಿ ಬಹಳ ಕಡಿಮೆ ಮೊತ್ತದ ಹಣವನ್ನ ಖರ್ಚು ಮಾಡಲಾಗಿದೆ. ಆದರೆ ಆಡಿಟ್ ವರದಿಯಲ್ಲಿ ಅದನ್ನ ಸಿಕ್ಕಾಪಟ್ಟೆ ಜಾಸ್ತಿ ತೋರಿಸಲಾಗಿದೆ. ಅಂದ್ರೆ ಹಣವನ್ನ ಬೇರೆ ಕಡೆಗೆ ವರ್ಗಾಯಿಸಿರುವುದು ಸ್ಪಷ್ಟ. ಈ ಅನುಮಾನದ ಆಧಾರದ ಮೇಲೆ ಗುಜರಾತ್ನ ಮುಖ್ಯ ಚುನಾವಣಾಧಿಕಾರಿ ಈ ಪಕ್ಷಗಳ ವಿರುದ್ಧ ಆದಾಯ ತೆರಿಗೆ ತನಿಖೆಗೆ ಒತ್ತಾಯಿಸುತ್ತಿದ್ದಾರೆ. ಅಲ್ಲದೆ ಈ ಪಕ್ಷಗಳನ್ನ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ, ಅಂದರೆ ಅವುಗಳ ನೋಂದಣಿಯನ್ನು ರದ್ದುಗೊಳಿಸಲಾಗಿದೆ. ಚುನಾವಣಾ ಬಾಂಡ್ಗಳ ಕುರಿತು ದೇಶದಲ್ಲಿ ಭಾರೀ ಕೋಲಾಹಲ ಉಂಟಾಗಿತ್ತು. ಅದರ ಪಾರದರ್ಶಕತೆ ಮತ್ತು ರಾಜಕೀಯ ಪಕ್ಷಗಳು ಪಡೆದ ದೇಣಿಗೆಗಳ ಬಗ್ಗೆ ಸಾಕಷ್ಟು ವಿವಾದ ಎದ್ದಿತ್ತು. ಬಿಜೆಪಿ, ಕಾಂಗ್ರೆಸ್, ಎಸ್ಪಿ, ಟಿಎಂಸಿ, ಎನ್ಸಿಪಿಯಂತಹ ಪ್ರತಿಯೊಂದು ರಾಷ್ಟ್ರೀಯ ಅಥವಾ ಪ್ರಾದೇಶಿಕ ಪಕ್ಷಗಳು ಆರೋಪ ಪ್ರತ್ಯಾರೋಪದಲ್ಲಿ ತೊಡಗಿದ್ವು. ಕೊನೆಗೆ ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ ಅಸಂವಿಧಾನಿಕ ಅಂತ ಅದನ್ನು ರದ್ದುಪಡಿಸಿತು. ಚುನಾವಣಾ ಬಾಂಡ್ ಮೂಲಕ ನೀಡಲಾದ ಮೊತ್ತದ ವಿವರ ಬಹಿರಂಗಪಡಿಸುವಂತೆ ಆದೇಶಿಸಿತು. ಆಗ ಬಹಿರಂಗವಾದ ಮಾಹಿತಿಯಲ್ಲಿ ಒಟ್ಟು ಸಂಗ್ರಹವಾದ ಚುನಾವಣಾ ಬಾಂಡ್ ದೇಣಿಗೆಯಲ್ಲಿ ಅರ್ಧಕ್ಕೂ ಹೆಚ್ಚು ಮೊತ್ತ ಬಿಜೆಪಿ ಒಂದೇ ಪಕ್ಷಕ್ಕೆ ಹೋಗಿರೋದು ಕಂಡುಬಂತು. ಹಾಗಿರುವಾಗಲೇ ಗುಜರಾತ್ನ 10 ಅನಾಮಿಕ ಸಣ್ಣ ರಾಜಕೀಯ ಪಕ್ಷಗಳು ಸಾವಿರಾರು ಕೋಟಿ ದೇಣಿಗೆ ಪಡೆದಿರುವ ವಿಷಯ ಆಘಾತಕಾರಿಯಾಗಿದೆ. ಗುಜರಾತ್ನಲ್ಲಿ ನಕಲಿ ಪೊಲೀಸ್ ಸ್ಟೇಷನ್, ನಕಲಿ ನ್ಯಾಯಾಲಯ, ನಕಲಿ ಐಎಎಸ್ ಅಧಿಕಾರಿ, ನಕಲಿ ಟೋಲ್ ಪ್ಲಾಜಾ ಎಲ್ಲವೂ ಪತ್ತೆಯಾಗಿವೆ. ಈಗ ನಕಲಿ ರಾಜಕೀಯ ಪಕ್ಷಗಳ ಸರದಿ. ಪ್ರಧಾನಿ ಮೋದಿ ಹಾಗೂ ಗೃಹ ಸಚಿವ ಅಮಿತ್ ಶಾ ಅವರ ತವರು ರಾಜ್ಯದಲ್ಲಿ ಇನ್ನೂ ಏನೇನು ಪತ್ತೆಯಾಗಲಿದೆ ಅಂತ ಕಾದ್ ನೋಡಬೇಕಿದೆ. ಚುನಾವಣಾ ಬಾಂಡ್ಗಳ ಹೆಸರಲ್ಲಿ ಕೋಟಿ ಕೋಟಿ ದೋಚಲಾಯಿತು ಅನ್ನೋದನ್ನ ನೋಡಿದ್ದೀವಿ. ಈಗ ಗುಜರಾತ್ನಲ್ಲಿ ಹೆಸರಿಗೂ ಇಲ್ಲದ ಹಲವು ಪಕ್ಷಗಳು 4,000 ಕೋಟಿಗೂ ಅಧಿಕ ಹಣವನ್ನ ದೇಣಿಗೆಯಾಗಿ ವಸೂಲಿ ಮಾಡಿರುವ ಕಥೆಯೊಂದು ಬಯಲಾಗಿದೆ. ಈ ಅಷ್ಟೂ ಪಕ್ಷಗಳು ಒಟ್ಟಾರೆ 43 ಅಭ್ಯರ್ಥಿಗಳನ್ನ ಮಾತ್ರ ಕಣಕ್ಕಿಳಿಸಿದ್ವು ಮತ್ತು ಪಡೆದ ಮತಗಳು ಕೇವಲ 54,069. ಆದರೂ ಅವು 4,300 ಕೋಟಿ ರೂಪಾಯಿ ದೇಣಿಗೆಯನ್ನ ಸಂಗ್ರಹಿಸಿದ್ವು. ಹೌದು, 4,300 ಕೋಟಿ ರೂಪಾಯಿ. ಮತ್ತದರಲ್ಲಿ ಅವು ಖರ್ಚು ಮಾಡಿದ್ದೆಷ್ಟು ಅನ್ನೋದನ್ನ ತಿಳಿದ್ರೆ ನಿಜಕ್ಕೂ ನೀವು ಆಘಾತಗೊಳ್ತೀರಿ. ಈ ಅನಾಮಿಕ ರಾಜಕೀಯ ಪಕ್ಷಗಳು ಹೇಗೆ ಇಷ್ಟು ದೊಡ್ಡ ಮೊತ್ತವನ್ನ ದೇಣಿಗೆಯಾಗಿ ಪಡೆಯೋಕೆ ಸಾಧ್ಯ ಆಯಿತು? ಹೇಗವು ಚುನಾವಣಾ ಆಯೋಗವನ್ನ ವಂಚಿಸಿದ್ವು ಮತ್ತಿದು ಬಯಲಿಗೆ ಬಂದಿದ್ ಹೇಗೆ? ಇದನ್ನೂ ಗುಜರಾತ್ ಮಾಡೆಲ್ ಅಂತ ಕರಿಬೇಕಾ? ಗುಜರಾತ್ನಲ್ಲಿ 10 ಅನಾಮಿಕ ರಾಜಕೀಯ ಪಕ್ಷಗಳು 5 ವರ್ಷಗಳಲ್ಲಿ 4,300 ಕೋಟಿ ರೂಪಾಯಿ ಮೌಲ್ಯದ ದೇಣಿಗೆಯನ್ನ ಪಡ್ಕೊಂಡಿವೆ. ಜನ ಆ ಪಕ್ಷಗಳ ಹೆಸರನ್ನೇ ಯಾವತ್ತೂ ಕೇಳಿರ್ಲಿಕ್ಕಿಲ್ಲ. ಆದರೆ ಅವು ಮಾತ್ರ ಚುನಾವಣೆ ಹೆಸರಲ್ಲಿ ಸಾವಿರಾರು ಕೋಟಿ ದೇಣಿಗೆಯನ್ನ ಪಡೀತಿವೆ. ಗುಜರಾತ್ನಲ್ಲಿ ನಡೆದ ಕಳೆದ 3 ಚುನಾವಣೆಗಳಲ್ಲಿ ಈ ಪಕ್ಷಗಳು 43 ಅಭ್ಯರ್ಥಿಗಳನ್ನ ಮಾತ್ರ ಕಣಕ್ಕಿಳಿಸಿದ್ವು ಮತ್ತು ಈ 43 ಅಭ್ಯರ್ಥಿಗಳು 3 ಚುನಾವಣೆಗಳಲ್ಲಿ ಗಳಿಸಿರೋದು 54,069 ಮತಗಳನ್ನ ಮಾತ್ರ. ಆದರೆ ಈ ರಾಜಕೀಯ ಪಕ್ಷಗಳು 4,300 ಕೋಟಿ ರೂಪಾಯಿ ದೇಣಿಗೆಯನ್ನ ಪಡ್ಕೊಂಡಿವೆ. ಇಷ್ಟೊಂದು ದೊಡ್ಡ ಮೊತ್ತದ ದೇಣಿಗೆ ಪಡೆದ ಆ ರಾಜಕೀಯ ಪಕ್ಷಗಳು ಯಾವ್ಯಾವು ಅಂತ ನೋಡೋದಾದ್ರೆ, ದೈನಿಕ್ ಭಾಸ್ಕರ್ ವರದಿ ಪ್ರಕಾರ ಈ 10 ಅನಾಮಿಕ ರಾಜಕೀಯ ಪಕ್ಷಗಳು ಚುನಾವಣಾ ವರದಿಯಲ್ಲಿ ತಮ್ಮ ವೆಚ್ಚ ಕೇವಲ 39 ಲಕ್ಷ ಅಂತ ತೋರಿಸಿವೆ. ಆದರೆ ಆಡಿಟ್ ವರದಿಯಲ್ಲಿ ಅವುಗಳ ವೆಚ್ಚ 3,500 ಕೋಟಿ ಅಂತ ಇದೆ. ಆ 10 ಪಕ್ಷಗಳು ಯಾವ್ಯಾವು ಮತ್ತವುಗಳು ಮಾಡಿದ ಲೂಟಿಯ ವಿವರವನ್ನ ಒಮ್ಮೆ ನೋಡೋದಾದ್ರೆ, ಲೋಕಶಾಹಿ ಸತ್ತಾ ಪಕ್ಷ ಪಡೆದ ದೇಣಿಗೆ 1,045 ಕೋಟಿ ರೂಪಾಯಿ, ತೋರಿಸಿರುವ ಖರ್ಚು 1,031 ಕೋಟಿ ರೂಪಾಯಿ, ನಿಜವಾಗಿಯೂ ಮಾಡಿರುವ ಖರ್ಚು 2,27,000 ರೂಪಾಯಿ.
ಲೋಕಶಾಹಿ ಸತ್ತಾ ಪಕ್ಷ ಕೊನೆಯದಾಗಿ 2017ರಲ್ಲಿ ಗುಜರಾತ್ ವಿಧಾನಸಭೆ ಚುನಾವಣೆಯಲ್ಲಿ ಭಾಗವಹಿಸಿತ್ತು. ಅದರ ನಂತರ ಈ ಪಕ್ಷ ಚುನಾವಣೆಯಲ್ಲಿ ಸ್ಪರ್ಧಿಸಿಲ್ಲ. ಸತ್ಯವಾದಿ ರಕ್ಷಕ್ ಪಕ್ಷ ಪಡೆದ ದೇಣಿಗೆ 416 ಕೋಟಿ ರೂಪಾಯಿ, ತೋರಿಸಿರುವ ಖರ್ಚು 416 ಕೋಟಿ, ನಿಜವಾಗಿಯೂ ಮಾಡಿರುವ ವೆಚ್ಚ ಕೇವಲ 1.43 ಲಕ್ಷ. ನ್ಯೂ ಇಂಡಿಯಾ ಯುನೈಟೆಡ್ ಪಾರ್ಟಿ ಪಡೆದ ದೇಣಿಗೆ 608 ಕೋಟಿ, ತೋರಿಸಿರುವ ಖರ್ಚು 407 ಕೋಟಿ, ನಿಜವಾಗಿಯೂ ಮಾಡಿರುವ ಖರ್ಚು 1,61,000. ಭಾರತೀಯ ನ್ಯಾಷನಲ್ ಜನತಾದಳ ಪಡೆದ ದೇಣಿಗೆ 962 ಕೋಟಿ ರೂಪಾಯಿ, ತೋರಿಸಿರುವ ಖರ್ಚು 961 ಕೋಟಿ ರೂಪಾಯಿ, ನಿಜವಾದ ಖರ್ಚು 2.83 ಲಕ್ಷ ರೂಪಾಯಿ. ಸ್ವತಂತ್ರ ಅಭಿವ್ಯಕ್ತಿ ಪಾರ್ಟಿ ಪಡೆದ ದೇಣಿಗೆ 663 ಕೋಟಿ ರೂಪಾಯಿ, ತೋರಿಸಿರುವ ಖರ್ಚು 73 ಕೋಟಿ, ನಿಜವಾದ ಖರ್ಚು 12,18,000. ಭಾರತೀಯ ಜನ ಪರಿಷತ್ ಪಡೆದ ದೇಣಿಗೆ 249 ಕೋಟಿ, ತೋರಿಸಿರುವ ಖರ್ಚು 247 ಕೋಟಿ, ನಿಜವಾದ ಖರ್ಚು 14,50,000 ರೂಪಾಯಿ. ಸೌರಾಷ್ಟ್ರ ಜನತಾ ಪಕ್ಷ ಪಡೆದ ದೇಣಿಗೆ 200 ಕೋಟಿ, ತೋರಿಸಿರುವ ಖರ್ಚು 199 ಕೋಟಿ, ನಿಜವಾದ ಖರ್ಚು 1.47 ಲಕ್ಷ. ಜನಮನ ಪಕ್ಷ ಪಡೆದ ದೇಣಿಗೆ 133 ಕೋಟಿ, ತೋರಿಸಿರುವ ಖರ್ಚು 133 ಕೋಟಿ, ನಿಜವಾದ ಖರ್ಚು 1.31 ಲಕ್ಷ. ಮಾನವಾಧಿಕಾರ ನ್ಯಾಷನಲ್ ಪಾರ್ಟಿ ಪಡೆದ ದೇಣಿಗೆ 120 ಕೋಟಿ, ಖರ್ಚಿನ ಆಡಿಟ್ ವಿವರ ಅಲಭ್ಯ, ನಿಜವಾದ ಖರ್ಚು ಬರೀ 82,000 ರೂಪಾಯಿ. ಗರೀಬ್ ಕಲ್ಯಾಣ್ ಪಾರ್ಟಿ ಪಡೆದ ದೇಣಿಗೆ 138 ಕೋಟಿ, ಖರ್ಚಿನ ಆಡಿಟ್ ವಿವರ ಅಲಭ್ಯ, ನಿಜವಾದ ಖರ್ಚು 3.27 ಲಕ್ಷ. ದೊಡ್ಡ ಮೊತ್ತದ ದೇಣಿಗೆಯನ್ನ ನೀಡ್ತಿದ್ರೆ ನೀವು ಪ್ಯಾನ್ ಕಾರ್ಡ್ ಸಂಖ್ಯೆ ನೀಡಬೇಕು ಅಂತ ನಿಯಮ ಹೇಳುತ್ತೆ. ಆದರೆ ಸತ್ಯವಾದಿ ರಕ್ಷಕ್ ಪಕ್ಷ ಪ್ಯಾನ್ ಕಾರ್ಡ್ ಇಲ್ಲದೆ ನೂರಾರು ಕೋಟಿ ದೇಣಿಗೆ ಪಡೆದಿರುವುದನ್ನ ವರದಿ ಬಹಿರಂಗಪಡಿಸಿದೆ. ದೇಣಿಗೆ ಪಡೆದ ವಿಷಯವಾಗಿ ಸರಿಯಾದ ವಿವರ ನೀಡೋದಕ್ಕೆ ಈ ಪಕ್ಷಗಳ ಮುಖ್ಯಸ್ಥರು ಅಂತ ಅನ್ಸ್ಕೊಂಡವರು ತಯಾರಿಲ್ಲ ಅನ್ನೋದನ್ನು ಕೂಡ ವರದಿ ಹೇಳಿದೆ. ಗುಜರಾತ್ನ ಮುಖ್ಯ ಚುನಾವಣಾ ಆಯುಕ್ತರ ವರದಿಯ ಪ್ರಕಾರ ಈ ಎಲ್ಲ 10 ಪಕ್ಷಗಳು 23 ರಾಜ್ಯಗಳ ಜನರಿಂದ ದೇಣಿಗೆ ಪಡೆದಿವೆ. ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅಂದ್ರೆ ಎಡಿಆರ್ ವರದಿ ಪ್ರಕಾರ ಈ ಎಲ್ಲ 10 ರಾಜಕೀಯ ಪಕ್ಷಗಳ ವಿರುದ್ಧ ಹಣ ವರ್ಗಾವಣೆ ಅಥವಾ ತೆರಿಗೆ ವಂಚನೆಯ ಆರೋಪಗಳಿವೆ. ಚುನಾವಣೆಯಲ್ಲಿ ಬಹಳ ಕಡಿಮೆ ಮೊತ್ತದ ಹಣವನ್ನ ಖರ್ಚು ಮಾಡಲಾಗಿದೆ, ಆದರೆ ಆಡಿಟ್ ವರದಿಯಲ್ಲಿ ಅದನ್ನ ಸಿಕ್ಕಾಪಟ್ಟೆ ಜಾಸ್ತಿ ತೋರಿಸಲಾಗಿದೆ. ಅಂದ್ರೆ ಹಣವನ್ನ ಬೇರೆ ಕಡೆಗೆ ವರ್ಗಾಯಿಸಿರುವುದು ಸ್ಪಷ್ಟ. ಈ ಅನುಮಾನದ ಆಧಾರದ ಮೇಲೆ ಗುಜರಾತ್ನ ಮುಖ್ಯ ಚುನಾವಣಾಧಿಕಾರಿ ಈ ಪಕ್ಷಗಳ ವಿರುದ್ಧ ಆದಾಯ ತೆರಿಗೆ ತನಿಖೆಗೆ ಒತ್ತಾಯಿಸುತ್ತಿದ್ದಾರೆ. ಅಲ್ಲದೆ ಈ ಪಕ್ಷಗಳನ್ನ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ, ಅಂದ್ರೆ ಅವುಗಳ ನೋಂದಣಿಯನ್ನು ರದ್ದುಗೊಳಿಸಲಾಗಿದೆ. ಚುನಾವಣಾ ಬಾಂಡ್ಗಳ ಕುರಿತು ದೇಶದಲ್ಲಿ ಭಾರೀ ಕೋಲಾಹಲ ಉಂಟಾಗಿತ್ತು. ಅದರ ಪಾರದರ್ಶಕತೆ ಮತ್ತು ರಾಜಕೀಯ ಪಕ್ಷಗಳು ಪಡೆದ ದೇಣಿಗೆಗಳ ಬಗ್ಗೆ ಸಾಕಷ್ಟು ವಿವಾದ ಎದ್ದಿತ್ತು. ಬಿಜೆಪಿ, ಕಾಂಗ್ರೆಸ್, ಎಸ್ಪಿ, ಟಿಎಂಸಿ, ಎನ್ಸಿಪಿಯಂತಹ ಪ್ರತಿಯೊಂದು ರಾಷ್ಟ್ರೀಯ ಅಥವಾ ಪ್ರಾದೇಶಿಕ ಪಕ್ಷಗಳು ಆರೋಪ ಪ್ರತ್ಯಾರೋಪದಲ್ಲಿ ತೊಡಗಿದ್ವು. ಕೊನೆಗೆ ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ ಅಸಂವಿಧಾನಿಕ ಅಂತ ಅದನ್ನು ರದ್ದುಪಡಿಸಿತು. ಚುನಾವಣಾ ಬಾಂಡ್ ಮೂಲಕ ನೀಡಲಾದ ಮೊತ್ತದ ವಿವರ ಬಹಿರಂಗಪಡಿಸುವಂತೆ ಆದೇಶಿಸಿತು. ಆಗ ಬಹಿರಂಗವಾದ ಮಾಹಿತಿಯಲ್ಲಿ ಒಟ್ಟು ಸಂಗ್ರಹವಾದ ಚುನಾವಣಾ ಬಾಂಡ್ ದೇಣಿಗೆಯಲ್ಲಿ ಅರ್ಧಕ್ಕೂ ಹೆಚ್ಚು ಮೊತ್ತ ಬಿಜೆಪಿ ಒಂದೇ ಪಕ್ಷಕ್ಕೆ ಹೋಗಿರೋದು ಕಂಡುಬಂತು.
ಹಾಗಿರುವಾಗಲೇ ಗುಜರಾತ್ನ 10 ಅನಾಮಿಕ ಸಣ್ಣ ರಾಜಕೀಯ ಪಕ್ಷಗಳು ಸಾವಿರಾರು ಕೋಟಿ ದೇಣಿಗೆ ಪಡೆದಿರುವ ವಿಷಯ ಆಘಾತಕಾರಿಯಾಗಿದೆ. ಗುಜರಾತ್ನಲ್ಲಿ ನಕಲಿ ಪೊಲೀಸ್ ಸ್ಟೇಷನ್, ನಕಲಿ ನ್ಯಾಯಾಲಯ, ನಕಲಿ ಐಎಎಸ್ ಅಧಿಕಾರಿ, ನಕಲಿ ಟೋಲ್ ಪ್ಲಾಜಾ ಎಲ್ಲವೂ ಪತ್ತೆಯಾಗಿವೆ. ಈಗ ನಕಲಿ ರಾಜಕೀಯ ಪಕ್ಷಗಳ ಸರದಿ. ಪ್ರಧಾನಿ ಮೋದಿ ಹಾಗೂ ಗೃಹ ಸಚಿವ ಅಮಿತ್ ಶಾ ಅವರ ತವರು ರಾಜ್ಯದಲ್ಲಿ ಇನ್ನೂ ಏನೇನು ಪತ್ತೆಯಾಗಲಿದೆ ಅಂತ ಕಾದ್ ನೋಡಬೇಕಿದೆ. ಚುನಾವಣಾ ಬಾಂಡ್ಗಳ ಹೆಸರಲ್ಲಿ ಕೋಟಿ ಕೋಟಿ ದೋಚಲಾಯಿತು ಅನ್ನೋದನ್ನ ನೋಡಿದ್ದೀವಿ. ಈಗ ಗುಜರಾತ್ನಲ್ಲಿ ಹೆಸರಿಗೂ ಇಲ್ಲದ ಹಲವು ಪಕ್ಷಗಳು 4,000 ಕೋಟಿಗೂ ಅಧಿಕ ಹಣವನ್ನ ದೇಣಿಗೆಯಾಗಿ ವಸೂಲಿ ಮಾಡಿರುವ ಕಥೆಯೊಂದು ಬಯಲಾಗಿದೆ. ಈ ಅಷ್ಟೂ ಪಕ್ಷಗಳು ಒಟ್ಟಾರೆ 43 ಅಭ್ಯರ್ಥಿಗಳನ್ನ ಮಾತ್ರ ಕಣಕ್ಕಿಳಿಸಿದ್ವು ಮತ್ತು ಪಡೆದ ಮತಗಳು ಕೇವಲ 54,069. ಆದರೂ ಅವು 4,300 ಕೋಟಿ ರೂಪಾಯಿ ದೇಣಿಗೆಯನ್ನ ಸಂಗ್ರಹಿಸಿದ್ವು. ಹೌದು, 4,300 ಕೋಟಿ ರೂಪಾಯಿ. ಮತ್ತದರಲ್ಲಿ ಅವು ಖರ್ಚು ಮಾಡಿದ್ದೆಷ್ಟು ಅನ್ನೋದನ್ನ ತಿಳಿದ್ರೆ ನಿಜಕ್ಕೂ ನೀವು ಆಘಾತಗೊಳ್ತೀರಿ. ಈ ಅನಾಮಿಕ ರಾಜಕೀಯ ಪಕ್ಷಗಳು ಹೇಗೆ ಇಷ್ಟು ದೊಡ್ಡ ಮೊತ್ತವನ್ನ ದೇಣಿಗೆಯಾಗಿ ಪಡೆಯೋಕೆ ಸಾಧ್ಯ ಆಯಿತು? ಹೇಗವು ಚುನಾವಣಾ ಆಯೋಗವನ್ನ ವಂಚಿಸಿದ್ವು ಮತ್ತಿದು ಬಯಲಿಗೆ ಬಂದಿದ್ ಹೇಗೆ? ಇದನ್ನೂ ಗುಜರಾತ್ ಮಾಡೆಲ್ ಅಂತ ಕರಿಬೇಕಾ? ಗುಜರಾತ್ನಲ್ಲಿ 10 ಅನಾಮಿಕ ರಾಜಕೀಯ ಪಕ್ಷಗಳು 5 ವರ್ಷಗಳಲ್ಲಿ 4,300 ಕೋಟಿ ರೂಪಾಯಿ ಮೌಲ್ಯದ ದೇಣಿಗೆಯನ್ನ ಪಡ್ಕೊಂಡಿವೆ. ಜನ ಆ ಪಕ್ಷಗಳ ಹೆಸರನ್ನೇ ಯಾವತ್ತೂ ಕೇಳಿರ್ಲಿಕ್ಕಿಲ್ಲ. ಆದರೆ ಅವು ಮಾತ್ರ ಚುನಾವಣೆ ಹೆಸರಲ್ಲಿ ಸಾವಿರಾರು ಕೋಟಿ ದೇಣಿಗೆಯನ್ನ ಪಡೀತಿವೆ. ಗುಜರಾತ್ನಲ್ಲಿ ನಡೆದ ಕಳೆದ 3 ಚುನಾವಣೆಗಳಲ್ಲಿ ಈ ಪಕ್ಷಗಳು 43 ಅಭ್ಯರ್ಥಿಗಳನ್ನ ಮಾತ್ರ ಕಣಕ್ಕಿಳಿಸಿದ್ವು ಮತ್ತು ಈ 43 ಅಭ್ಯರ್ಥಿಗಳು 3 ಚುನಾವಣೆಗಳಲ್ಲಿ ಗಳಿಸಿರೋದು 54,069 ಮತಗಳನ್ನ ಮಾತ್ರ. ಆದರೆ ಈ ರಾಜಕೀಯ ಪಕ್ಷಗಳು 4,300 ಕೋಟಿ ರೂಪಾಯಿ ದೇಣಿಗೆಯನ್ನ ಪಡ್ಕೊಂಡಿವೆ. ಇಷ್ಟೊಂದು ದೊಡ್ಡ ಮೊತ್ತದ ದೇಣಿಗೆ ಪಡೆದ ಆ ರಾಜಕೀಯ ಪಕ್ಷಗಳು ಯಾವ್ಯಾವು ಅಂತ ನೋಡೋದಾದ್ರೆ, ದೈನಿಕ್ ಭಾಸ್ಕರ್ ವರದಿ ಪ್ರಕಾರ ಈ 10 ಅನಾಮಿಕ ರಾಜಕೀಯ ಪಕ್ಷಗಳು ಚುನಾವಣಾ ವರದಿಯಲ್ಲಿ ತಮ್ಮ ವೆಚ್ಚ ಕೇವಲ 39 ಲಕ್ಷ ಅಂತ ತೋರಿಸಿವೆ. ಆದರೆ ಆಡಿಟ್ ವರದಿಯಲ್ಲಿ ಅವುಗಳ ವೆಚ್ಚ 3,500 ಕೋಟಿ ಅಂತ ಇದೆ. ಆ 10 ಪಕ್ಷಗಳು ಯಾವ್ಯಾವು ಮತ್ತವುಗಳು ಮಾಡಿದ ಲೂಟಿಯ ವಿವರವನ್ನ ಒಮ್ಮೆ ನೋಡೋದಾದ್ರೆ, ಲೋಕಶಾಹಿ ಸತ್ತಾ ಪಕ್ಷ ಪಡೆದ ದೇಣಿಗೆ 1,045 ಕೋಟಿ ರೂಪಾಯಿ, ತೋರಿಸಿರುವ ಖರ್ಚು 1,031 ಕೋಟಿ ರೂಪಾಯಿ, ನಿಜವಾಗಿಯೂ ಮಾಡಿರುವ ಖರ್ಚು 2,27,000 ರೂಪಾಯಿ. ಲೋಕಶಾಹಿ ಸತ್ತಾ ಪಕ್ಷ ಕೊನೆಯದಾಗಿ 2017ರಲ್ಲಿ ಗುಜರಾತ್ ವಿಧಾನಸಭೆ ಚುನಾವಣೆಯಲ್ಲಿ ಭಾಗವಹಿಸಿತ್ತು. ಅದರ ನಂತರ ಈ ಪಕ್ಷ ಚುನಾವಣೆಯಲ್ಲಿ ಸ್ಪರ್ಧಿಸಿಲ್ಲ. ಸತ್ಯವಾದಿ ರಕ್ಷಕ್ ಪಕ್ಷ ಪಡೆದ ದೇಣಿಗೆ 416 ಕೋಟಿ ರೂಪಾಯಿ, ತೋರಿಸಿರುವ ಖರ್ಚು 416 ಕೋಟಿ, ನಿಜವಾಗಿಯೂ ಮಾಡಿರುವ ವೆಚ್ಚ ಕೇವಲ 1.43 ಲಕ್ಷ. ನ್ಯೂ ಇಂಡಿಯಾ ಯುನೈಟೆಡ್ ಪಾರ್ಟಿ ಪಡೆದ ದೇಣಿಗೆ 608 ಕೋಟಿ, ತೋರಿಸಿರುವ ಖರ್ಚು 407 ಕೋಟಿ, ನಿಜವಾಗಿಯೂ ಮಾಡಿರುವ ಖರ್ಚು 1,61,000. ಭಾರತೀಯ ನ್ಯಾಷನಲ್ ಜನತಾದಳ ಪಡೆದ ದೇಣಿಗೆ 962 ಕೋಟಿ ರೂಪಾಯಿ, ತೋರಿಸಿರುವ ಖರ್ಚು 961 ಕೋಟಿ ರೂಪಾಯಿ, ನಿಜವಾದ ಖರ್ಚು 2.83 ಲಕ್ಷ ರೂಪಾಯಿ. ಸ್ವತಂತ್ರ ಅಭಿವ್ಯಕ್ತಿ ಪಾರ್ಟಿ ಪಡೆದ ದೇಣಿಗೆ 663 ಕೋಟಿ ರೂಪಾಯಿ, ತೋರಿಸಿರುವ ಖರ್ಚು 73 ಕೋಟಿ, ನಿಜವಾದ ಖರ್ಚು 12,18,000. ಭಾರತೀಯ ಜನ ಪರಿಷತ್ ಪಡೆದ ದೇಣಿಗೆ 249 ಕೋಟಿ, ತೋರಿಸಿರುವ ಖರ್ಚು 247 ಕೋಟಿ, ನಿಜವಾದ ಖರ್ಚು 14,50,000 ರೂಪಾಯಿ. ಸೌರಾಷ್ಟ್ರ ಜನತಾ ಪಕ್ಷ ಪಡೆದ ದೇಣಿಗೆ 200 ಕೋಟಿ, ತೋರಿಸಿರುವ ಖರ್ಚು 199 ಕೋಟಿ, ನಿಜವಾದ ಖರ್ಚು 1.47 ಲಕ್ಷ. ಜನಮನ ಪಕ್ಷ ಪಡೆದ ದೇಣಿಗೆ 133 ಕೋಟಿ, ತೋರಿಸಿರುವ ಖರ್ಚು 133 ಕೋಟಿ, ನಿಜವಾದ ಖರ್ಚು 1.31 ಲಕ್ಷ. ಮಾನವಾಧಿಕಾರ ನ್ಯಾಷನಲ್ ಪಾರ್ಟಿ ಪಡೆದ ದೇಣಿಗೆ 120 ಕೋಟಿ, ಖರ್ಚಿನ ಆಡಿಟ್ ವಿವರ ಅಲಭ್ಯ, ನಿಜವಾದ ಖರ್ಚು ಬರೀ 82,000 ರೂಪಾಯಿ. ಗರೀಬ್ ಕಲ್ಯಾಣ್ ಪಾರ್ಟಿ ಪಡೆದ ದೇಣಿಗೆ 138 ಕೋಟಿ, ಖರ್ಚಿನ ಆಡಿಟ್ ವಿವರ ಅಲಭ್ಯ, ನಿಜವಾದ ಖರ್ಚು 3.27 ಲಕ್ಷ. ದೊಡ್ಡ ಮೊತ್ತದ ದೇಣಿಗೆಯನ್ನ ನೀಡ್ತಿದ್ರೆ ನೀವು ಪ್ಯಾನ್ ಕಾರ್ಡ್ ಸಂಖ್ಯೆ ನೀಡಬೇಕು ಅಂತ ನಿಯಮ ಹೇಳುತ್ತೆ. ಆದರೆ ಸತ್ಯವಾದಿ ರಕ್ಷಕ್ ಪಕ್ಷ ಪ್ಯಾನ್ ಕಾರ್ಡ್ ಇಲ್ಲದೆ ನೂರಾರು ಕೋಟಿ ದೇಣಿಗೆ ಪಡೆದಿರುವುದನ್ನ ವರದಿ ಬಹಿರಂಗಪಡಿಸಿದೆ. ದೇಣಿಗೆ ಪಡೆದ ವಿಷಯವಾಗಿ ಸರಿಯಾದ ವಿವರ ನೀಡೋದಕ್ಕೆ ಈ ಪಕ್ಷಗಳ ಮುಖ್ಯಸ್ಥರು ಅಂತ ಅನ್ಸ್ಕೊಂಡವರು ತಯಾರಿಲ್ಲ ಅನ್ನೋದನ್ನು ಕೂಡ ವರದಿ ಹೇಳಿದೆ. ಗುಜರಾತ್ನ ಮುಖ್ಯ ಚುನಾವಣಾ ಆಯುಕ್ತರ ವರದಿಯ ಪ್ರಕಾರ ಈ ಎಲ್ಲ 10 ಪಕ್ಷಗಳು 23 ರಾಜ್ಯಗಳ ಜನರಿಂದ ದೇಣಿಗೆ ಪಡೆದಿವೆ. ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅಂದ್ರೆ ಎಡಿಆರ್ ವರದಿ ಪ್ರಕಾರ ಈ ಎಲ್ಲ 10 ರಾಜಕೀಯ ಪಕ್ಷಗಳ ವಿರುದ್ಧ ಹಣ ವರ್ಗಾವಣೆ ಅಥವಾ ತೆರಿಗೆ ವಂಚನೆಯ ಆರೋಪಗಳಿವೆ. ಚುನಾವಣೆಯಲ್ಲಿ ಬಹಳ ಕಡಿಮೆ ಮೊತ್ತದ ಹಣವನ್ನ ಖರ್ಚು ಮಾಡಲಾಗಿದೆ. ಆದರೆ ಆಡಿಟ್ ವರದಿಯಲ್ಲಿ ಅದನ್ನ ಸಿಕ್ಕಾಪಟ್ಟೆ ಜಾಸ್ತಿ ತೋರಿಸಲಾಗಿದೆ. ಅಂದ್ರೆ ಹಣವನ್ನ ಬೇರೆ ಕಡೆಗೆ ವರ್ಗಾಯಿಸಿರುವುದು ಸ್ಪಷ್ಟ. ಈ ಅನುಮಾನದ ಆಧಾರದ ಮೇಲೆ ಗುಜರಾತ್ನ ಮುಖ್ಯ ಚುನಾವಣಾಧಿಕಾರಿ ಈ ಪಕ್ಷಗಳ ವಿರುದ್ಧ ಆದಾಯ ತೆರಿಗೆ ತನಿಖೆಗೆ ಒತ್ತಾಯಿಸುತ್ತಿದ್ದಾರೆ. ಅಲ್ಲದೆ ಈ ಪಕ್ಷಗಳನ್ನ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ, ಅಂದ್ರೆ ಅವುಗಳ ನೋಂದಣಿಯನ್ನು ರದ್ದುಗೊಳಿಸಲಾಗಿದೆ. ಚುನಾವಣಾ ಬಾಂಡ್ಗಳ ಕುರಿತು ದೇಶದಲ್ಲಿ ಭಾರೀ ಕೋಲಾಹಲ ಉಂಟಾಗಿತ್ತು. ಅದರ ಪಾರದರ್ಶಕತೆ ಮತ್ತು ರಾಜಕೀಯ ಪಕ್ಷಗಳು ಪಡೆದ ದೇಣಿಗೆಗಳ ಬಗ್ಗೆ ಸಾಕಷ್ಟು ವಿವಾದ ಎದ್ದಿತ್ತು. ಬಿಜೆಪಿ, ಕಾಂಗ್ರೆಸ್, ಎಸ್ಪಿ, ಟಿಎಂಸಿ, ಎನ್ಸಿಪಿಯಂತಹ ಪ್ರತಿಯೊಂದು ರಾಷ್ಟ್ರೀಯ ಅಥವಾ ಪ್ರಾದೇಶಿಕ ಪಕ್ಷಗಳು ಆರೋಪ ಪ್ರತ್ಯಾರೋಪದಲ್ಲಿ ತೊಡಗಿದ್ವು. ಕೊನೆಗೆ ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ ಅಸಂವಿಧಾನಿಕ ಅಂತ ಅದನ್ನು ರದ್ದುಪಡಿಸಿತು. ಚುನಾವಣಾ ಬಾಂಡ್ ಮೂಲಕ ನೀಡಲಾದ ಮೊತ್ತದ ವಿವರ ಬಹಿರಂಗಪಡಿಸುವಂತೆ ಆದೇಶಿಸಿತು. ಆಗ ಬಹಿರಂಗವಾದ ಮಾಹಿತಿಯಲ್ಲಿ ಒಟ್ಟು ಸಂಗ್ರಹವಾದ ಚುನಾವಣಾ ಬಾಂಡ್ ದೇಣಿಗೆಯಲ್ಲಿ ಅರ್ಧಕ್ಕೂ ಹೆಚ್ಚು ಮೊತ್ತ ಬಿಜೆಪಿ ಒಂದೇ ಪಕ್ಷಕ್ಕೆ ಹೋಗಿರೋದು ಕಂಡುಬಂತು. ಹಾಗಿರುವಾಗಲೇ ಗುಜರಾತ್ನ 10 ಅನಾಮಿಕ ಸಣ್ಣ ರಾಜಕೀಯ ಪಕ್ಷಗಳು ಸಾವಿರಾರು ಕೋಟಿ ದೇಣಿಗೆ ಪಡೆದಿರುವ ವಿಷಯ ಆಘಾತಕಾರಿಯಾಗಿದೆ. ಗುಜರಾತ್ನಲ್ಲಿ ನಕಲಿ ಪೊಲೀಸ್ ಸ್ಟೇಷನ್, ನಕಲಿ ನ್ಯಾಯಾಲಯ, ನಕಲಿ ಐಎಎಸ್ ಅಧಿಕಾರಿ, ನಕಲಿ ಟೋಲ್ ಪ್ಲಾಜಾ ಎಲ್ಲವೂ ಪತ್ತೆಯಾಗಿವೆ. ಈಗ ನಕಲಿ ರಾಜಕೀಯ ಪಕ್ಷಗಳ ಸರದಿ. ಪ್ರಧಾನಿ ಮೋದಿ ಹಾಗೂ ಗೃಹ ಸಚಿವ ಅಮಿತ್ ಶಾ ಅವರ ತವರು ರಾಜ್ಯದಲ್ಲಿ ಇನ್ನೂ ಏನೇನು ಪತ್ತೆಯಾಗಲಿದೆ ಅಂತ ಕಾದ್ ನೋಡಬೇಕಿದೆ.
ಚುನಾವಣಾ ಬಾಂಡ್ಗಳ ಹೆಸರಲ್ಲಿ ಕೋಟಿ ಕೋಟಿ ದೋಚಲಾಯಿತು ಅನ್ನೋದನ್ನ ನೋಡಿದ್ದೀವಿ. ಈಗ ಗುಜರಾತ್ನಲ್ಲಿ ಹೆಸರಿಗೂ ಇಲ್ಲದ ಹಲವು ಪಕ್ಷಗಳು 4,000 ಕೋಟಿಗೂ ಅಧಿಕ ಹಣವನ್ನ ದೇಣಿಗೆಯಾಗಿ ವಸೂಲಿ ಮಾಡಿರುವ ಕಥೆಯೊಂದು ಬಯಲಾಗಿದೆ. ಈ ಅಷ್ಟೂ ಪಕ್ಷಗಳು ಒಟ್ಟಾರೆ 43 ಅಭ್ಯರ್ಥಿಗಳನ್ನ ಮಾತ್ರ ಕಣಕ್ಕಿಳಿಸಿದ್ವು ಮತ್ತು ಪಡೆದ ಮತಗಳು ಕೇವಲ 54,069. ಆದರೂ ಅವು 4,300 ಕೋಟಿ ರೂಪಾಯಿ ದೇಣಿಗೆಯನ್ನ ಸಂಗ್ರಹಿಸಿದ್ವು. ಹೌದು, 4,300 ಕೋಟಿ ರೂಪಾಯಿ. ಮತ್ತದರಲ್ಲಿ ಅವು ಖರ್ಚು ಮಾಡಿದ್ದೆಷ್ಟು ಅನ್ನೋದನ್ನ ತಿಳಿದ್ರೆ ನಿಜಕ್ಕೂ ನೀವು ಆಘಾತಗೊಳ್ತೀರಿ. ಈ ಅನಾಮಿಕ ರಾಜಕೀಯ ಪಕ್ಷಗಳು ಹೇಗೆ ಇಷ್ಟು ದೊಡ್ಡ ಮೊತ್ತವನ್ನ ದೇಣಿಗೆಯಾಗಿ ಪಡೆಯೋಕೆ ಸಾಧ್ಯ ಆಯಿತು? ಹೇಗವು ಚುನಾವಣಾ ಆಯೋಗವನ್ನ ವಂಚಿಸಿದ್ವು ಮತ್ತಿದು ಬಯಲಿಗೆ ಬಂದಿದ್ ಹೇಗೆ? ಇದನ್ನೂ ಗುಜರಾತ್ ಮಾಡೆಲ್ ಅಂತ ಕರಿಬೇಕಾ? ಗುಜರಾತ್ನಲ್ಲಿ 10 ಅನಾಮಿಕ ರಾಜಕೀಯ ಪಕ್ಷಗಳು 5 ವರ್ಷಗಳಲ್ಲಿ 4,300 ಕೋಟಿ ರೂಪಾಯಿ ಮೌಲ್ಯದ ದೇಣಿಗೆಯನ್ನ ಪಡ್ಕೊಂಡಿವೆ. ಜನ ಆ ಪಕ್ಷಗಳ ಹೆಸರನ್ನೇ ಯಾವತ್ತೂ ಕೇಳಿರ್ಲಿಕ್ಕಿಲ್ಲ. ಆದರೆ ಅವು ಮಾತ್ರ ಚುನಾವಣೆ ಹೆಸರಲ್ಲಿ ಸಾವಿರಾರು ಕೋಟಿ ದೇಣಿಗೆಯನ್ನ ಪಡೀತಿವೆ. ಗುಜರಾತ್ನಲ್ಲಿ ನಡೆದ ಕಳೆದ 3 ಚುನಾವಣೆಗಳಲ್ಲಿ ಈ ಪಕ್ಷಗಳು 43 ಅಭ್ಯರ್ಥಿಗಳನ್ನ ಮಾತ್ರ ಕಣಕ್ಕಿಳಿಸಿದ್ವು ಮತ್ತು ಈ 43 ಅಭ್ಯರ್ಥಿಗಳು 3 ಚುನಾವಣೆಗಳಲ್ಲಿ ಗಳಿಸಿರೋದು 54,069 ಮತಗಳನ್ನ ಮಾತ್ರ. ಆದರೆ ಈ ರಾಜಕೀಯ ಪಕ್ಷಗಳು 4,300 ಕೋಟಿ ರೂಪಾಯಿ ದೇಣಿಗೆಯನ್ನ ಪಡ್ಕೊಂಡಿವೆ. ಇಷ್ಟೊಂದು ದೊಡ್ಡ ಮೊತ್ತದ ದೇಣಿಗೆ ಪಡೆದ ಆ ರಾಜಕೀಯ ಪಕ್ಷಗಳು ಯಾವ್ಯಾವು ಅಂತ ನೋಡೋದಾದ್ರೆ, ದೈನಿಕ್ ಭಾಸ್ಕರ್ ವರದಿ ಪ್ರಕಾರ ಈ 10 ಅನಾಮಿಕ ರಾಜಕೀಯ ಪಕ್ಷಗಳು ಚುನಾವಣಾ ವರದಿಯಲ್ಲಿ ತಮ್ಮ ವೆಚ್ಚ ಕೇವಲ 39 ಲಕ್ಷ ಅಂತ ತೋರಿಸಿವೆ. ಆದರೆ ಆಡಿಟ್ ವರದಿಯಲ್ಲಿ ಅವುಗಳ ವೆಚ್ಚ 3,500 ಕೋಟಿ ಅಂತ ಇದೆ. ಆ 10 ಪಕ್ಷಗಳು ಯಾವ್ಯಾವು ಮತ್ತವುಗಳು ಮಾಡಿದ ಲೂಟಿಯ ವಿವರವನ್ನ ಒಮ್ಮೆ ನೋಡೋದಾದ್ರೆ, ಲೋಕಶಾಹಿ ಸತ್ತಾ ಪಕ್ಷ ಪಡೆದ ದೇಣಿಗೆ 1,045 ಕೋಟಿ ರೂಪಾಯಿ, ತೋರಿಸಿರುವ ಖರ್ಚು 1,031 ಕೋಟಿ ರೂಪಾಯಿ, ನಿಜವಾಗಿಯೂ ಮಾಡಿರುವ ಖರ್ಚು 2,27,000 ರೂಪಾಯಿ. ಲೋಕಶಾಹಿ ಸತ್ತಾ ಪಕ್ಷ ಕೊನೆಯದಾಗಿ 2017ರಲ್ಲಿ ಗುಜರಾತ್ ವಿಧಾನಸಭೆ ಚುನಾವಣೆಯಲ್ಲಿ ಭಾಗವಹಿಸಿತ್ತು. ಅದರ ನಂತರ ಈ ಪಕ್ಷ ಚುನಾವಣೆಯಲ್ಲಿ ಸ್ಪರ್ಧಿಸಿಲ್ಲ. ಸತ್ಯವಾದಿ ರಕ್ಷಕ್ ಪಕ್ಷ ಪಡೆದ ದೇಣಿಗೆ 416 ಕೋಟಿ ರೂಪಾಯಿ, ತೋರಿಸಿರುವ ಖರ್ಚು 416 ಕೋಟಿ, ನಿಜವಾಗಿಯೂ ಮಾಡಿರುವ ವೆಚ್ಚ ಕೇವಲ 1.43 ಲಕ್ಷ. ನ್ಯೂ ಇಂಡಿಯಾ ಯುನೈಟೆಡ್ ಪಾರ್ಟಿ ಪಡೆದ ದೇಣಿಗೆ 608 ಕೋಟಿ, ತೋರಿಸಿರುವ ಖರ್ಚು 407 ಕೋಟಿ, ನಿಜವಾಗಿಯೂ ಮಾಡಿರುವ ಖರ್ಚು 1,61,000. ಭಾರತೀಯ ನ್ಯಾಷನಲ್ ಜನತಾದಳ ಪಡೆದ ದೇಣಿಗೆ 962 ಕೋಟಿ ರೂಪಾಯಿ, ತೋರಿಸಿರುವ ಖರ್ಚು 961 ಕೋಟಿ ರೂಪಾಯಿ, ನಿಜವಾದ ಖರ್ಚು 2.83 ಲಕ್ಷ ರೂಪಾಯಿ. ಸ್ವತಂತ್ರ ಅಭಿವ್ಯಕ್ತಿ ಪಾರ್ಟಿ ಪಡೆದ ದೇಣಿಗೆ 663 ಕೋಟಿ ರೂಪಾಯಿ, ತೋರಿಸಿರುವ ಖರ್ಚು 73 ಕೋಟಿ, ನಿಜವಾದ ಖರ್ಚು 12,18,000. ಭಾರತೀಯ ಜನ ಪರಿಷತ್ ಪಡೆದ ದೇಣಿಗೆ 249 ಕೋಟಿ, ತೋರಿಸಿರುವ ಖರ್ಚು 247 ಕೋಟಿ, ನಿಜವಾದ ಖರ್ಚು 14,50,000 ರೂಪಾಯಿ. ಸೌರಾಷ್ಟ್ರ ಜನತಾ ಪಕ್ಷ ಪಡೆದ ದೇಣಿಗೆ 200 ಕೋಟಿ, ತೋರಿಸಿರುವ ಖರ್ಚು 199 ಕೋಟಿ, ನಿಜವಾದ ಖರ್ಚು 1.47 ಲಕ್ಷ. ಜನಮನ ಪಕ್ಷ ಪಡೆದ ದೇಣಿಗೆ 133 ಕೋಟಿ, ತೋರಿಸಿರುವ ಖರ್ಚು 133 ಕೋಟಿ, ನಿಜವಾದ ಖರ್ಚು 1.31 ಲಕ್ಷ. ಮಾನವಾಧಿಕಾರ ನ್ಯಾಷನಲ್ ಪಾರ್ಟಿ ಪಡೆದ ದೇಣಿಗೆ 120 ಕೋಟಿ, ಖರ್ಚಿನ ಆಡಿಟ್ ವಿವರ ಅಲಭ್ಯ, ನಿಜವಾದ ಖರ್ಚು ಬರೀ 82,000 ರೂಪಾಯಿ. ಗರೀಬ್ ಕಲ್ಯಾಣ್ ಪಾರ್ಟಿ ಪಡೆದ ದೇಣಿಗೆ 138 ಕೋಟಿ, ಖರ್ಚಿನ ಆಡಿಟ್ ವಿವರ ಅಲಭ್ಯ, ನಿಜವಾದ ಖರ್ಚು 3.27 ಲಕ್ಷ. ದೊಡ್ಡ ಮೊತ್ತದ ದೇಣಿಗೆಯನ್ನ ನೀಡ್ತಿದ್ರೆ ನೀವು ಪ್ಯಾನ್ ಕಾರ್ಡ್ ಸಂಖ್ಯೆ ನೀಡಬೇಕು ಅಂತ ನಿಯಮ ಹೇಳುತ್ತೆ. ಆದರೆ ಸತ್ಯವಾದಿ ರಕ್ಷಕ್ ಪಕ್ಷ ಪ್ಯಾನ್ ಕಾರ್ಡ್ ಇಲ್ಲದೆ ನೂರಾರು ಕೋಟಿ ದೇಣಿಗೆ ಪಡೆದಿರುವುದನ್ನ ವರದಿ ಬಹಿರಂಗಪಡಿಸಿದೆ. ದೇಣಿಗೆ ಪಡೆದ ವಿಷಯವಾಗಿ ಸರಿಯಾದ ವಿವರ ನೀಡೋದಕ್ಕೆ ಈ ಪಕ್ಷಗಳ ಮುಖ್ಯಸ್ಥರು ಅಂತ ಅನ್ಸ್ಕೊಂಡವರು ತಯಾರಿಲ್ಲ ಅನ್ನೋದನ್ನು ಕೂಡ ವರದಿ ಹೇಳಿದೆ. ಗುಜರಾತ್ನ ಮುಖ್ಯ ಚುನಾವಣಾ ಆಯುಕ್ತರ ವರದಿಯ ಪ್ರಕಾರ ಈ ಎಲ್ಲ 10 ಪಕ್ಷಗಳು 23 ರಾಜ್ಯಗಳ ಜನರಿಂದ ದೇಣಿಗೆ ಪಡೆದಿವೆ. ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅಂದ್ರೆ ಎಡಿಆರ್ ವರದಿ ಪ್ರಕಾರ ಈ ಎಲ್ಲ 10 ರಾಜಕೀಯ ಪಕ್ಷಗಳ ವಿರುದ್ಧ ಹಣ ವರ್ಗಾವಣೆ ಅಥವಾ ತೆರಿಗೆ ವಂಚನೆಯ ಆರೋಪಗಳಿವೆ. ಚುನಾವಣೆಯಲ್ಲಿ ಬಹಳ ಕಡಿಮೆ ಮೊತ್ತದ ಹಣವನ್ನ ಖರ್ಚು ಮಾಡಲಾಗಿದೆ. ಆದರೆ ಆಡಿಟ್ ವರದಿಯಲ್ಲಿ ಅದನ್ನ ಸಿಕ್ಕಾಪಟ್ಟೆ ಜಾಸ್ತಿ ತೋರಿಸಲಾಗಿದೆ. ಅಂದ್ರೆ ಹಣವನ್ನ ಬೇರೆ ಕಡೆಗೆ ವರ್ಗಾಯಿಸಿರುವುದು ಸ್ಪಷ್ಟ. ಈ ಅನುಮಾನದ ಆಧಾರದ ಮೇಲೆ ಗುಜರಾತ್ನ ಮುಖ್ಯ ಚುನಾವಣಾಧಿಕಾರಿ ಈ ಪಕ್ಷಗಳ ವಿರುದ್ಧ ಆದಾಯ ತೆರಿಗೆ ತನಿಖೆಗೆ ಒತ್ತಾಯಿಸುತ್ತಿದ್ದಾರೆ. ಅಲ್ಲದೆ ಈ ಪಕ್ಷಗಳನ್ನ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ, ಅಂದ್ರೆ ಅವುಗಳ ನೋಂದಣಿಯನ್ನು ರದ್ದುಗೊಳಿಸಲಾಗಿದೆ. ಚುನಾವಣಾ ಬಾಂಡ್ಗಳ ಕುರಿತು ದೇಶದಲ್ಲಿ ಭಾರೀ ಕೋಲಾಹಲ ಉಂಟಾಗಿತ್ತು. ಅದರ ಪಾರದರ್ಶಕತೆ ಮತ್ತು ರಾಜಕೀಯ ಪಕ್ಷಗಳು ಪಡೆದ ದೇಣಿಗೆಗಳ ಬಗ್ಗೆ ಸಾಕಷ್ಟು ವಿವಾದ ಎದ್ದಿತ್ತು. ಬಿಜೆಪಿ, ಕಾಂಗ್ರೆಸ್, ಎಸ್ಪಿ, ಟಿಎಂಸಿ, ಎನ್ಸಿಪಿಯಂತಹ ಪ್ರತಿಯೊಂದು ರಾಷ್ಟ್ರೀಯ ಅಥವಾ ಪ್ರಾದೇಶಿಕ ಪಕ್ಷಗಳು ಆರೋಪ ಪ್ರತ್ಯಾರೋಪದಲ್ಲಿ ತೊಡಗಿದ್ವು. ಕೊನೆಗೆ ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ ಅಸಂವಿಧಾನಿಕ ಅಂತ ಅದನ್ನು ರದ್ದುಪಡಿಸಿತು. ಚುನಾವಣಾ ಬಾಂಡ್ ಮೂಲಕ ನೀಡಲಾದ ಮೊತ್ತದ ವಿವರ ಬಹಿರಂಗಪಡಿಸುವಂತೆ ಆದೇಶಿಸಿತು. ಆಗ ಬಹಿರಂಗವಾದ ಮಾಹಿತಿಯಲ್ಲಿ ಒಟ್ಟು ಸಂಗ್ರಹವಾದ ಚುನಾವಣಾ ಬಾಂಡ್ ದೇಣಿಗೆಯಲ್ಲಿ ಅರ್ಧಕ್ಕೂ ಹೆಚ್ಚು ಮೊತ್ತ ಬಿಜೆಪಿ ಒಂದೇ ಪಕ್ಷಕ್ಕೆ ಹೋಗಿರೋದು ಕಂಡುಬಂತು. ಹಾಗಿರುವಾಗಲೇ ಗುಜರಾತ್ನ 10 ಅನಾಮಿಕ ಸಣ್ಣ ರಾಜಕೀಯ ಪಕ್ಷಗಳು ಸಾವಿರಾರು ಕೋಟಿ ದೇಣಿಗೆ ಪಡೆದಿರುವ ವಿಷಯ ಆಘಾತಕಾರಿಯಾಗಿದೆ. ಗುಜರಾತ್ನಲ್ಲಿ ನಕಲಿ ಪೊಲೀಸ್ ಸ್ಟೇಷನ್, ನಕಲಿ ನ್ಯಾಯಾಲಯ, ನಕಲಿ ಐಎಎಸ್ ಅಧಿಕಾರಿ, ನಕಲಿ ಟೋಲ್ ಪ್ಲಾಜಾ ಎಲ್ಲವೂ ಪತ್ತೆಯಾಗಿವೆ. ಈಗ ನಕಲಿ ರಾಜಕೀಯ ಪಕ್ಷಗಳ ಸರದಿ. ಪ್ರಧಾನಿ ಮೋದಿ ಹಾಗೂ ಗೃಹ ಸಚಿವ ಅಮಿತ್ ಶಾ ಅವರ ತವರು ರಾಜ್ಯದಲ್ಲಿ ಇನ್ನೂ ಏನೇನು ಪತ್ತೆಯಾಗಲಿದೆ ಅಂತ ಕಾದ್ ನೋಡಬೇಕಿದೆ. ಚುನಾವಣಾ ಬಾಂಡ್ಗಳ ಹೆಸರಲ್ಲಿ ಕೋಟಿ ಕೋಟಿ ದೋಚಲಾಯಿತು ಅನ್ನೋದನ್ನ ನೋಡಿದ್ದೀವಿ. ಈಗ ಗುಜರಾತ್ನಲ್ಲಿ ಹೆಸರಿಗೂ ಇಲ್ಲದ ಹಲವು ಪಕ್ಷಗಳು 4,000 ಕೋಟಿಗೂ ಅಧಿಕ ಹಣವನ್ನ ದೇಣಿಗೆಯಾಗಿ ವಸೂಲಿ ಮಾಡಿರುವ ಕಥೆಯೊಂದು ಬಯಲಾಗಿದೆ. ಈ ಅಷ್ಟೂ ಪಕ್ಷಗಳು ಒಟ್ಟಾರೆ 43 ಅಭ್ಯರ್ಥಿಗಳನ್ನ ಮಾತ್ರ ಕಣಕ್ಕಿಳಿಸಿದ್ವು ಮತ್ತು ಪಡೆದ ಮತಗಳು ಕೇವಲ 54,069. ಆದರೂ ಅವು 4,300.